ನಾನು ಬರೆದಂಥ ಒಂದು ಕವನವನ್ನು ನಿಮ್ಮ ಮುಂದೆ ಓದಿ ಹೇಳ್ತೇನೆ. ಕವನದ ಶೀರ್ಷಿಕೆ ನಾ ಸತ್ತ ಮ್ಯಾಲ ಯಾಕಳತಿ. ಎದಿ ಎದಿ ಬಡ್ಕೊಂಡ ಗಂಟ್ಲ ಹರ್ಕೊಂಡ, ಎದಿ ಎದಿ ಬಡ್ಕೊಂಡ ಗಂಟ್ಲ ಹರ್ಕೊಂಡ, ನೆಲ ಗೆಬರಿ ಮಣ್ಣು ತೂರ್ಕೊಂಡ, ನಾ ಸತ್ತ ಮ್ಯಾಲ ಯಾಕಳತಿ? ಬಿಟ್ಟು ಹಾದಿಯಲ್ಲ ಅಂತ ಚೀರಿ ಊರ ಮಂದಿ ಮುಂದ ನನ್ನ ಕೊಂಡಾಡಿ ಯಾಕಳತಿ? ನಾ ಸತ್ತ ಮ್ಯಾಲ ಯಾಕಳತಿ? ನಾ ಇದ್ದಾಗಿಲ್ಲದ ನಿನ್ನ ಪ್ರೀತಿ, ನಾ ಇದ್ದಾಗಿಲ್ಲದ ನಿನ್ನ ಪ್ರೀತಿ, ನಾ ಸತ್ತಾಗ ನಾನೇನು ಮಾಡಲಿ? ನಾ ಇದ್ದಾಗಿಲ್ಲದ ಪ್ರೀತಿ, ನಾನಾ ಸತ್ತ ಮ್ಯಾಲ ನಾನೇನು ಮಾಡಲಿ? ನಾ ಸತ್ತ ಮ್ಯಾಲ ಯಾಕಳತಿ? ಈ ದಂಡಿ ಮ್ಯಾಲ ನಾನು, ಆ ದಂಡಿ ಮ್ಯಾಲ ನೀನು, ಈ ದಂಡಿ ಮೇಲೆ ನಾನು, ಆ ದಂಡಿ ಮ್ಯಾಲ ನೀನು. ದೌಡು ಬಂದು ಸೇರು ಈ ದಂಡಿನ ಸುಮ್ಮನ, ನಾ ಸತ್ತ ಮ್ಯಾಲ ಯಾಕಳತಿ? ನಾ ಸತ್ತ ಮ್ಯಾಲ ಯಾಕಳತಿ?